ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಹಾಯ್ ಹೇಳೋ ಇಲ್ಲಿ ನಮ್ಮ ವ್ಯೂವರ್ಸ್ಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳೋ. ಗೊತ್ತಾಗಲ್ಲ, ಸಣ್ಣ ಪಾಪ ಅದೇ ಪಾಪ ಅದೇನು ಅಲ್ಲ.
ಗೊತ್ತಾಗಲ್ಲ ನಮಗೆ.
ಹೇಳ್ಕೊಟ್ಟಿನ ಮತ್ ನೋಡಿದ್ರ ಹಾಯ್ ಗುಡ್ ಮಾರ್ನಿಂಗ್ ಹೇಳ ಅಂತ ಹೇಳಿ ಹೇಳ.
ನಾವು ಹಾಯಾಗ ಬೋಲ್ ಸರಿ ಗೊತ್ತಾಗ ಬರುತ್ತ.
ಹಲೋ ಅಂತ ಹೇಳ ನೋಡ್ರಿ. ಹಾಯ್ ಅಂದ್ರ ಹಾಯಾಗ್ ಬರ್ಲ ಅಂತಾರ. ಹಲೋ ಅಂತ ಹೇಳ, ಹಲೋ.
ನಾವು ಹಲೋ ಅನ್ನಂಗಿಲ್ಲ, ಆರಾಮದ್ರಿ ಅಂತ ಅಂದ್ಬಿಡ್ತೀವಿ.
ಆರಾಮದಿರ ಅನ್ನ.
ಆತಲ್ ಕೇಳಿಲ್ಲ.
ಅಲ್ಲ, ನಿನ್ ಸ್ಟೈಲ್ ಒಳಗರ ಅನ್ನ. ಅದಿತ್ತ ಹೊಳ್ ಒಂದಿಟ್ಟು ಹೊಳ್ ನಿನ್ ಮಸಡಿ ತೋರ್ಸ್ ಒಂದಿಟ್ಟು.
ಕರ್ಗದಿ ನಾನು.
ಪರವಾಗಿಲ್ಲ.
ಕೊಡು.
ಹೇಳ.
ತಗೋ.
ಆರಾಮದಿರಿ ಎಲ್ಲರೂ?
ನಾನೇ ಜಳಕನ ಮಾಡಿಲ್ಲ ಬಿಡು, ನಮಗ ಗೊತ್ತಾಗಲ್ಲ. ತುರ್ಕವ.
ಹೇಳು ಮಟ್ಟ ಬಿಡಂಗಿಲ್ಲ ಇನ್ನೀಗ.
ನಮ್ಮ ಒಪ್ಪದಿಲ್ಲ ಹೇಳಕ.
ಹೇಳು ಮಠ ಅಂದಿ ನಾನು, ಚಂದ ಕೇಳಿಸ್ಕೋ.
ಇದೇನು ಇದಿತ್ತು ಮೊದಲು.
ಇದು always never ask before connecting ಅಂತ ಇದೇನು ಹಾಟ್ಸ್ಪಾಟ್ ಆಲ್ವೇಸ್ ತನ ಇರಬೇಕು.
Not in.
ಅವ್ವ ನೋಡ್ರಿ ಪೂಜೆ ಮಾಡಕಂತಾರ. ಟಾಟಾ ಮಾಡ್ರಿ ಅಜ್ಜಿಗೆ. ಎಷ್ಟೊತ್ತಿಗೆ ಬರ್ತೀರಿ ಬೇ? ಎಷ್ಟು? 1 ಗಂಟೆಕ? ಜಲ್ದಿ ಬರ್ರಿ.
ಹೊಲಕ್ಕೆ ಹೋಗಮ್ಮ.
ನೋಡ್ರಿ ಫ್ರೆಂಡ್ಸ್, ಈಗ ಬದ್ನಿಕಾಯಿ ಪಲ್ಯ ಮಾಡಕಂತೀನಿ. ಏನ್ ಮಾಡಕತ್ತಿ ಈಗ? ಬರ್ಲ ನಾವ ಈಗ?
ಈಗ ಬರ್ಲ ಒಮ್ಮೆ ರಾತ್ರಿ ಒಂದು.
ರಾತ್ರಿ ಬರ್ತಾನ ನಮ್ಗೆ.
ಎರಡು ಹೊತ್ತಿ ಪಲ್ಯ ಆಗುತ್ತೆ.
ಎರಡು ಹೊತ್ತಿಗೆ ಆಗತ್ತಾ ಶತವ.
ಈಗ ಸ್ವಲ್ಪ ಬಿಡ್ತೀನಿ ಇಡು ಹಂಗ. ತಿಂದ್ರ ತಿನ್ಲೆ, ತಿನ್ಲಿ ಅಂದ್ರೆ ನಾಯಿ ಅದಾವಲ್ಲ, ದನ ಅದಾವು, ಅವಕ್ಕೂ ಒಂದಿಟ್ಟು ನಮ್ಮ ಅಪ್ಪಾರ್ದು.
ಹ್ಞೂ, ಒಂದು ಟೇಸ್ಟ್ ನೋಡ್ಲಂತೀನಿ. ಅದ್ರ ಜಾಮೂನು ಕೇಕ ಇಲ್ಲ ಮತ್ತ ಅವಕ್ಕೂ.
ಇದನ್ನ ಟೇಸ್ಟ್ ಮಾಡ್ತಾವು.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಹುಲ್ಯಪ್ಪಗ ಬುತ್ತಿ ಕಟ್ಟಾಕಂತೀವಿ.
ಖಾರ ಐತಿ.
ಖಾರ ಆಗೈತೆ ಅದು ಪಲ್ಯ ಹಿಂಡಿನ.
ಅಂದಾಗ ಬಿಟ್ಟು ಖಾರ ಇಡ್ಬೇಕು, ಬುತ್ತಿ ಕಟ್ಟಿದ್ರೆ ಖಾರ ಇರ್ಬೇಕು.
ಅವ್ವಾರನು ಕಟ್ಕೊಂಡೋಗ್ಯಾರ, ಮಧ್ಯಾಹ್ನ ಬರ್ತಾರಂತ 1 ಗಂಟೆಗೆ.
ಕಟ್ಟಿದ್ನೆ.
ಹ್ಞೂ.
ಪಲಾವ್ ಹಾಕೋತೀನ ಪ್ಲೇಟಿಗೆ.
ನಾನು ಉಣ್ತೀನವ, ಹೊಟ್ಟಸ್ತೈತಿ.
ಕಂತಿದ್ ನೋಡಿದ.
ಗಟ್ಟಿಗೈತಿನ ಅದು? ಅದು ಆಚೆ ಕಿಚೆ ಕ್ರೀಮ್ ಅಟ್ಟ ಓದೈತದ. ಕ್ರೀಮ್ ತಿನ್ಬಾರ್ದು, ನಾರ್ಮಲ್ ಕೇಕ್ ಅಲ್ಲ, ಗಂಟ್ಲು ಹಿಡಿತೈತಿ. ಖಾಲಿನಾಗೈತೆ ಯಾವ ಪಲಾವ್ ಏನೋ ಎಲ್ಲಿ ಉಳಿತೈತೆ ಅಂತಂದು ಮಾಡಿದ್ವಿ.
ಎಣ್ಣೀರ್ ಮೇಲೆ ಒಂದು ಗಂಗಾ ಕೊಟ್ಟು ಕಸಿ.
ನಿನ್ನೆ. ಹ್ಞೂ.
ತೋ ತೋ ಹಾಕ್ಲೆ ನಿನ್ನಿಟ್ಟ.
ಸಾಕಷ್ಟ ತಿಂತೀನಿ ಮೊದಲು.
ಎರಡನೇ ಸಲ.
ಮೂರನೇ ಸಲ.
ಮೂರನೇ ಸಲ ಬಡಿಸ್ಕೊಂಡೆ. ಮೂರನೇ ಸಲ ಮ್ಯಾಗಿಂದ ಗಾಡಿ ಬಡಿಸ್ಕೊಂಡ್ಲ. ಮಲ್ಲಿ ಬರ್ತೈತೆ.
ನಮ್ಮ ಹಳೆ ಮನ್ಯಾಗಿದ್ದು ಟೇಬಲ್ ನೋಡ್ರಿ ಫ್ರೆಂಡ್ಸ್, ಇವು ಟೇಬಲ್. ಇವಕ್ಕೇನಂತಾರಪ್ಪ? ಅವಕ್ಕೇನಂತಾರ? ನಾ ಟೇಬಲ್ ಅನ್ನಕಂತೀನಿ. ಇವಕ್ಕ ಗಡಂಚಿ ಅಂತಾರ ಅಂತ ನೋಡ್ರಿ. ನಮಗ ಗೊತ್ತಿಲ್ಲ ಹೆಸರು.
ರೊಟ್ಟಿ ತಿನ್ನ ಕಲಸು ಒಂದರ ಎರಡು.
ರೊಟ್ಟಿ ತಿನ್ನಂದ್ರ ಯಾಕಂತ.
ಒಂದರ ಕೊಡ್ಬೇಕು.
ಸ್ಕೂಲಿಗೆ ಡಬ್ಬಿಗೆ ರೊಟ್ಟಿ ಹಾಕಿ ಕಳ್ಸಿರ್ತೀನಿ, ತರ್ತಾಳ, ಆಕಿನೂ ಹಾಕ್ತಾಳ ತಿನ್ಲಾರ್ದ.
ಬರೀ ರೊಟ್ಟಿ ಅಷ್ಟೇ ಹಾಕಿ.
ಮತ್ತೆ ರೊಟ್ಟಿನ ಅಷ್ಟೇ ಹಾಕಿರ್ತೀನಿ.
ಮತ್ತೇನ್ ತಿಂತಾರಲ್ಲಿ?
ಹಂಗ ಬರ್ತಾರ, ಉಪವಾಸ ಬರ್ತಾರ. ಒಂದ್ ಬಾಳ ಎರಡು ತುತ್ತು ನಾಲ್ಕು ತುತ್ತು ತಿಂದು ಬಂದಿರ್ತಾರ ನೋಡಿ.
ಡೊಮ್ಮೆ.
ಏ ಏನ ಡುಮ್ಮ ಅನ್ನು, ಸೊನ್ನಕ್ಲಪ್ಪ ಉದ್ದಪ್ಪ ಅನ್ನು.
ಡೊಮ್ಮೆ ಡೊಮ್ಮೆ ಡೊಮ್ಮೆ.
ಇರ್ದಂಗದ ಆಕೆ ಅದಕ್ಕೆ ಕರೆಕತ್ತಾನ.
ಅವನು ಇರುದ ಹಂಗದ.
ತಿನ್ನತಕ್ಕ ಅನ್ನಲಕ್ಕಿ.
ಹಂಗಿಲ್ಲ.
ಅನ್ನ ನೀನೇ ಲಂಬು ಅನ್ನ.
ಲಿಂಬು ಲಂಬು ಲಂಬು ಲಂಬು.
ಸೊನ್ನಕ್ಲಪ್ಪ ಉದ್ದಂತಂತು ಉದ್ದಪ್ಪ ಅನ್ನ.
ಉದ್ದಪ್ಪ.
ಡೊಮ್ಮೆ.
ಉದ್ದಪ್ಪ.
ಯಾಕ ಇನ್ನ ಇನ್ನ ಆ ಮಾಮ ಅನ್ನಕತ್ತ ನೀನ ಮಾಮಾಗ ಅನ್ಬೇಕು ನೀನ. ಏ ಯಾಕ ಮಾಮ ನಮ್ಮ ಅಕ್ಕ ಯಾಕಂತ ಏನ್ಬೇಕ ಅವ ಅಂತನಂತ ನೀ ಅನ್ಬಾರ್ದ.
ಡುಮ್ಮೆ ಅದಾಳ ಅದಕ್ಕೆ ಅಂತೀನಿ ಅನ್ನ.
ನೀನ ಇನ್ನೊಬ್ರು ಯಾರ ಅಂದ್ರ ಅಕ್ಕನ್ ಸಪೋರ್ಟಿಗೆ ನಿಂದಿರ್ಬೇಕ್ ನೀನ.
ಅರ್ವಿನ ಆಕಿ ಡುಮ್ಮೆ ಅದಾಳಲ್ಲ?
ಏನ ಯಾಕ ನಮ್ಮ ಅಕ್ಕಗೆ ಯಾಕಂತೀರಿ ಅನ್ಬೇಕ.
ಬಾಡ್ಕಪ್ಪ.
ಬಡ್ಕಪ್ಪ.
ಡುಮ್ಮೆ ಡುಮ್ಮೆ ಡುಮ್ಮೆ.
ಬಾಡ್ಕಪ್ಪ.
ಡುಮ್ಮೆ ಅದಾಳಲ್ಲಕ್ಕೆ ಹೇಳ, ಡುಮ್ಮೆ ಅದಾಳ ನೋಡಕ್ಕೆ ಅಲ್ಲ.
One more, one more. ಗರ್ಮಿ ಒಂದ್ ಫ್ಯಾನ್ ಬೇಕೀ. ಆಯಪ್ಪ, ಮಳೆ ಮ್ಯಾಗ ಇಟ್ಟದ ಏನೋ ಮಾಡಾಕತ್ತಿದ್ದಲ್ಲ, ಏನ್ ಮಾಡಿದಿ?
ಏನು ಕೇಳಿದ್ದು ಸ್ವಲ್ಪ ಹಾಕಿದ್ದೇವೆ.
ಅಲ್ಲಿದ್ದು ಆಗ ಹೊರಗೆ ಬಿದ್ದಿದ್ದವು ತಂದು ಮ್ಯಾಗಿಟ್ಟು ಬಾಗಿ ಮಗ. ಮತ್ತೆ ಜಂಗ ಚೊಕ್ಕು.
ನೀನಲ್ಲ.
ತಗೋ ಬಲೂನ್.
ಓಕೆ ಫ್ರೆಂಡ್ಸ್, ಈಗ ಮುಂಜಾನೆ ನಾಷ್ಟ ಎಲ್ಲರದು ಆಯಿತು ನೋಡ್ರಿ. ನಾಷ್ಟ ಎಲ್ಲ ಮಾಡಿಂದ ಈಗ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಂತೀನಿ. ನಾಷ್ಟಕ್ಕೇನು ಇವತ್ತು ಸ್ಪೆಷಲ್ ಏನು ಮಾಡಿರಲಿಲ್ಲ. ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಪಲಾವ್ ಮಾಡಿದ್ವಲ್ಲ, ಸೊ ಅದ ಇತ್ತು. ಅದನ್ನ ತಿಂದು ಮತ್ತು ರೊಟ್ಟಿ ಪಲ್ಯ ಅನ್ನ ಸಾಂಬಾರ್ನ ಇತ್ತಲ್ಲ, ಅದನ್ನ ಇವತ್ತು ಮುಂಜಾನೆ ತಿಂದ್ರಾತು ಅಂತೇಳಿ ಏನೂ ಮಾಡಿರಲಿಲ್ಲ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಏನು ಮಾಡಕ್ಕಂತೀನಿ ಅಂತಂದ್ರೆ, ನಿನ್ನೆ ಅಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಡೆಕೋರೇಷನ್ ಮಾಡಿದ್ನಲ್ಲ, ಸೊ ಡೆಕೋರೇಷನ್ ಎಲ್ಲ ಈಗ ತೆಗಿಯಕತ್ತೀನಿ. ಪೂರ್ತಿ ಏನು ತೆಗಿಯಕಂತಿಲ್ಲ, ಜಸ್ಟ್ ಆ್ಯನಿವರ್ಸರಿ ಟೈಟಲ್ ಈ ಏರ್ ತುಂಬಿಸಿರುವಂತಹ ನಂಬರ್ಸ್ನ ತೆಗಿಯಕಂತೀನಿ. ಇದು ಏರ್ ಅಂತೂ ಒಟ್ಟ ಅಂದ್ರೆ ಒಟ್ಟ ಹೋಗೋವಲ್ದು, ಅಂದ್ರೆ ಮತ್ತೆ ರೀಯೂಸ್ ಮಾಡಕ್ಕೆ ಬರುತ್ತಂತ ಅದು ಏರ್ ತೆಗೆದು ಇಟ್ಕೊಂಡ್ರೆ. ಆದ್ರೆ ಅದು ಪೈಪ್ ಕೊಟ್ಟಿರ್ತಾರೆ ಏರ್ ತೆಗಿಯಕ ಅಂತೇಳಿ, ಅದು ಎಷ್ಟೇ ಪೈಪಿಂದ ಹೊರಗೆ ಬರೋಣವಲ್ದು ಏರು. ಸೊ ಏನು ಮಾಡಬೇಕು ಅಂತ ಗೊತ್ತನಾಗಲಿಲ್ಲ. ಭಾಳ ಎಲ್ಲ ಟ್ರೈ ಮಾಡಿದೆ, ನಾನು ತಂಗಿ ಎಲ್ಲರೂ ಟ್ರೈ ಮಾಡಿದ್ವಿ. ಕೊನೆಗೆ ಏನು ಮಾಡೋದು ಅಂತ ಒಂದು ಪಿನ್ ತೊಗೊಂಡು ಚುಚ್ಚಿ ತೆಗೆದ್ವಿ ನೋಡ್ರಿ. ಮತ್ತು ರೀಯೂಸ್ ಮಾಡ್ಕೋಬೋದು ಅಲ್ಲಿನ ಪ್ಲಾಸ್ಟರ್ ಅದು ಹಾಕಿ ಅಂತೇಳಿ. ಮೇ ಬಿ ಮತ್ತೆ ರೀಯೂಸ್ ಮಾಡಕ್ಕೆ ಬರಲ್ಲ ಅಂತಂದು ಕಾಣಿಸ್ತೈತಿ, ಅಂಥದ್ದು ಇರ್ಬೋದು ಅದು. ಇದಕ್ಕೂ ಮೊದಲು ಅರವಿಂದ್ ಬರ್ತಡೇಗೆ ತೊಗೊಂಬಂದಿದ್ವಿ ಹ್ಯಾಪಿ ಬರ್ತಡೇ ಅಂತೇಳಿ. ಸೊ ಅದು ಮತ್ತೆ ನಾವು ರೀಯೂಸ್ ಮಾಡ್ಕೊಂಡಿವಿ ಏರ್ ತೆಗೆದು 2 ಟೈಮು. ಆದರೆ ಇದು ಯಾಕೋ ಏನೋ ಬರಲೇ ಇಲ್ಲ. ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ಅರಿವುಗಳೆಲ್ಲ ಸಾಬೂನು ಪುಡಿ ಒಳಗೆ ನೆನೆಸಿಡಾಕಂತೀನಿ. ಇನ್ನೇನು ಸಾಬೂನು ಪುಡಿ ನೀರ ಹಾಕುನು ಅನ್ನೋಷ್ಟ್ರೊಳಗೆ ಅನ್ವಿತ ಅನಾಹುತನ ಮಾಡಿಬಿಟ್ಟಾಳ. ಏನಿಲ್ಲ ಅಂದ್ರೆ ಒಂದು ಅರ್ಧ ಕೆಜಿ ಸಾಬೂನು ಪುಡಿ ಎಷ್ಟೊಂದು ಬುಟ್ಟಿ ತುಂಬ ನೀರೊಳಗೆ ಸುರಿದು ಬಿಟ್ಟಾಳ ನೋಡ್ರಿ. ಒಂದು ತಗೋರ್ವಿನ ಸಾಕ ಎರಡು.
ಲೇ ಬೀರ.
ಇಲ್ಲ, ನಿನ್ ಕೊಡಲ್ಲ.
ಕೊಡು.
ಅಲ್ಲಿ ಒಳಗದ ತಗೋ ಡಬ್ಬ್ಯಾಗ. ಏನೇನ್ ಮಾಡುವಂದಪ್ಪ? ಎಲ್ಲಿ ಮಟ್ಟ ಬಂದಿ?
ಭೂಮಿ ಮಠ ಹೋಗಿ ಬಂದೆ.
ಏನ್ ಹೇಳ?
ಕಟ್ಟಿಲ್ಲ ಅದನ್ನ ಹೇಳ.
ಏನ್ ಕಟ್ತಿ? ಬಲೂನ್ ಕಟ್ತಿ ಏನ? ಏನ್ ಕಟ್ತಿ?
ಒಂದು
ಹಾ?
ಇಕ್ಕಿನ್ನ ಅನ್ಯುತ್ತನ್ನ ಕಟ್ತೇನೆ.
ಕಟ್ಟಿ.
ಯಾರು ಅದಾರ ಮತ್ತೆ?
ಕೊಡ್ತೇನೆ ತಡಿ, ಮತ್ ಕೊಡುವ ಎಲ್ಲಿ?
ಯಾರು ಹಾಕಬೇಕು? ಹಾಕ ತೊಂಬ್ರೋಗಲ್ಲ.
ಕಟ್ಟಿ ಏನು ಗೇಮನ ಏನು?
ಗೇಮ್.
ಎಂತ ಗೇಮ್?
ಚಾಕ್ಲೇಟ್ ತೊಂಬ್ರೋ.
ಜೋಕಾಲಿ ಎಲ್ಲ ಅಲ್ಲ? ಏನೋ ಒಂದು.
ಅಲ್ಲಿ ಚಲೋ ಏನ ಇಲ್ಲ?
ಚಲೋ ಚಂದ ಅದಾವ.
ಏನಿಲ್ಲ. ಅಲಂಕಾರ
ಚಂದ.
ಇಡಿ.
ಶಂಕರಪಾಳಿ.
ಹಲೋ ಹಲೋ.
ಏನ್ ಮಾಡಕತ್ತಾನೋ ಏನೋ ಅವಾಗ ಗೊತ್ತ.
ಗಂಟು ಬಿಚ್ಚಿರಬಾರ್ದು, ಹಗ್ಗ ಕೈಯಂಗಿದ್ದ ತಕ್ಕೊಂಡಿರಬಾರ್ದು, ಬಿಚ್ಕೋಬೇಕು. ಏಯ್, ಹಂಗಲ್ಲ.
ಬಿಚ್ಕೋಬೇಕಂತ ಅವನೇನ.
ನೋಡಿಲ್ಲ.
ಕೈಯನ ಗಂಟು.
ಹಿಂಗ ತಕ್ಕೋಬಾರ್ದು.
ಹಿಂಗ್ ಬಿಚ್ಚಬೇಕಾ?
ಹಿಂಗ ಬಿಚ್ಕೋಬಾರ್ದು, ಸರಿನಾ? ಒಟ್ಟಿದು ನೀವು ಇಬ್ರು ಬಿಚ್ಕೋಬೇಕು. ಹೆಂಗ್ ಬಿಚ್ಕೊಂತೀರಿ? ಅಟ್ಟ ಗಂಟು ಬಿಚ್ಚಿರಬಾರ್ದು, ಗಂಟು ಹಿಂಗ್ ಲೂಸ್ ಮಾಡಿರಬಾರ್ದು ಹಿಂಗ.
ಗಂಟು ಬಿಚ್ಚಲಾರ್ದ ಬಿಚ್ಕೋಬೇಕಂತ.
ಇವ್ನು ಮುಟ್ಟಿದ್ರೆ ನಡಿತೈತಿ. ಇವ್ನು ಮುಟ್ಟಿದ್ರೆ ನಡಿತೈತಿ. ಬಿಚ್ಚಬಾರ್ದು ಅಟ್ಟ.
ನಾನು ಎದ್ರಾಗ ನೋಡಿನಿ.
ನೋಡಿ ನೋಡಲ್ಲೇ ಕೇಳಕತ್ತೀನಿ.
ತಲಿ ಓಡಸ್ರಿ, ತಲಿ ಓಡಸ್ರಿ.
ಇದನ್ನ ಬೈ, ಇದು ಬೆಂಗಳೂರಾಗ ಸುಚಿತ್ರಾಗ ಅವ್ರ ಫ್ರೆಂಡಿಗೆ ಕಟ್ಟಿದ್ದೆ.
ಹಾ, ತಕೊಂಡ್ ಬಂತನ ಇಲ್ಲ?
ಇಲ್ಲ.
ಬರ್ಲಿಲ್ಲ.
ಒಂದ್ 4-5 ವರ್ಷದ ಹಿಂದಿದ್ದು.
ಹಾ.
ಬಿಚ್ಕೊಂಡ್ಲಾಕಿ ಗಂಟ. ನನ್ ಕೈಯನ್ ಬಿಚ್ಕೊಂಡ್ಲಾಕಿ. ಹಾ, ಬಿಚ್ಕೊಂಡ್ ಹಳಿ ಬರೋ ತಕೊಂಡು ಯೋಚನೆ ಮಾಡು.
ನೀ ಎದ್ರಾಗ ನೋಡಿನಿ ಇದನ್ನ.
ಆದ್ರ ಎಲ್ಲಿ ಯೂಟ್ಯೂಬ್ನಾಗ ಎಲ್ಲಿ ಚೆಕ್ ಮಾಡಬೇಡ, ಬರ್ತಾವ ಚೆಕ್ ಮಾಡಿದ್ರ.
ಏನಂತ?
ಅದೇನಂತ ಬರ್ತಾವ, ಅಟ್ ಬರ್ತಾವ. ಎಷ್ಟು ಈಸಿ ಐತಿ ಅದು ಬಿಚ್ಚಾಕ.
ನಿನಗ್ ಗೊತ್ತಿತ್ತಲ್ಲ, ಅದಕ್ಕೆ ಈಸಿ. ಗೊತ್ತನ ಆಗೋಲ್ಲ. ಸರ್, ಇಲ್ಲಿ ದೊಡ್ಡ ಮಿನಿಸ್ಟರ್ ಬಂದ್ರ ಈಗ ಇದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಈಗ. ನಮ್ ಕೈಲಂಕರ ಆಗ್ಲಿ, ಈ ಮೇಡಮ್ ಅವ್ರು ಸಾಲ್ವ್ ಮಾಡ್ತಾರೆ ಇದನ್ನ ಈಗ. ಈಗ ನೋಡ್ರಿ, ಕಾಲಿಗೆ ಕೈಗೆ ಕಟ್ಟ್ಯಾರ ಅಗಲ್ಯಾಗ.
ಹಾಪ.
ಎರಡು ಕೈಗಳು ಕಟ್ಟಿದ್ದ.
ಹಾ.
ಹೆಂಗ್ಲ ಇದನ್ ಬಿಡ್ಸುದು ಈಗ ಹಗ್ಗ?
ಹೇಳಿದ್ರು.
ಗಂಟು.
ಒಂದ್ ಹಗ್ಗ ಒಂದ್ ಕಡೆ ಲೂಸ್ ಮಾಡ್ಕೊರಿ.
ನೋಡಿ ಬಂದೆ.
ಲೂಸ್ ಮಾಡ್ಕೊಂಡು.
ಹೊಟ್ಟೆನಾಗೆ ಬಂದೆ.
ಬಿಚ್ಚದಲ್ಲ, ಲೂಸ್ ಮಾಡ್ಕೊರಿ.
ಲೂಸ್ ಲೂಸ್ ಮಾಡ್ಕೋಬೇಕಂತ. ಹಾ, ಲೂಸ್ ಆತ. ಹ್ಮ್.
ಕೈ ಇದು ಹಿಂಗ್ ಮಾಡಿ ತಕ್ಕೊರಿ ಕೈ.
ಬಾ ಇರ್ತದ. ಬಾ ಮುಂದೆ ಬಾ. ಅಷ್ಟೇ ನಿಂದ್ರ.
ಎಷ್ಟಾತು? ಅದ್ ಲೂಸ್ ಅದ್ ಬಿಚ್ಚಾಕ ಎಷ್ಟಾತದ?
ತಗೋ.
ನಿನಾಗ ನಿನಗ, ನಿನಾಗ ನಿನಗ.
ಏ, ಹೆಂಗ ಲೂಸ್ ಮಾಡ್ಕೊಂಡು?
ನಾಳೆ ನೀ ಕೈಯಾಗ ಲೂಸ್ ಮಾಡ್ಕೊಂಡು ನಡೀತಂತಂದು.
ಏನ್ ಮಾಡಕಂತ ಪುಟ್ಟ? Hair style, hair style ಮಾಡಕ್ಕೂ ಕಲ್ತೀನ? ಎಂತ ಹೇರ್ ಸ್ಟೈಲ್?
ನಂಗೆ ಗೊತ್ತಿಲ್ಲ, ಒಟ್ಟು ಹಾಕಿ.
ಒಟ್ಟು ಹಾಕಿ. ಪರವಾಗಿಲ್ಲ, ಚಲೋನ ಹಾಕಿ ಚಂದಾಗ ಏನದಿ ನೋಡು. ಹಾಂ, ಸೂಪರ್ ಆಗೈತೆ ಅನ್ವಿತ. Keep it up, keep it up, keep it up.
ಈಕೆ ಏನ್ ಹಾಕೊಂಡಿಲ್ಲ?
ಕಿವನ್ ಯಾಕೆ ಹಾಕೊಂಡಿಲ್ಲ?
ಬಾಜಿ ತಗೊಂಡು.
ಕೊಡ ಅರವಿಂದ್. ಅಡಮರಿ ಯಾರ್ದದು?
ಗೊತ್ತಿಲ್ಲ.
ಎನ್ನಿಯರ್ ನಿಮ್ದು? ಎನ್ನಿಯರ್, ಎನ್ನಿಯರ್ದು.
ಅವ್ರ ಅಡ್ರೆಸ್ ಎಣ್ಣೆ ಅದ.
ಹ್ಮ್, ಅವ್ರ ಅಡ್ರೆಸ್ ಎನ್ನಿಯರ್.
ಅದ ಮುಟ್ಟಕ್ಕೂ ಕೊಡಂಗಿಲ್ಲ.
ಹಿಡ್ಕೊಂಡ್ ಕುಂತ ಬಿಡ್ರಿ ಹಂಗಾರ ಗಪ್ಪನ. ಬಿಡ್ಬೇಡ್ರಿ ಏನದನ. ಬೆಳಗಾಗ್ಯಾವ.
ಎಲ್ಲಾರು ಕರೆ ಮೆಹಂದಿ ಹಚ್ಕೊಂತಾರ.
Thanks ಕೊಡ್, thanks ಕೊಡ್.
ಎಲ್ಲಿ thanks ಕೊಡ್ತೀವಿ? ಕೊಡಸ್ ನೋಡುನು. ಅದೇನ್ thanks ಕೊಡ್ತೈತಿ? ಹೇಳ್ಕೊಟ್ಟಿನ ಅದಕ್ಕೆ thanks ಕೊಡೋದು.
ಗುದ್ದುತ್ತ.
ಇನ್ನು ನಾಯಿ ಅವು ಕೊಡ್ತಾವ, thanks ಕೊಡು ಅಂದ್ರೆ.
ಕೈ ಹಿಂಗ್ ಮಾಡಿದ್ರ ಗುದ್ದಾಕ್ ಬರ್ತೈತಿ.
ಬಿಡ್ಬೇಡ ಅನ್ವಿತ ಇವತ್ತು ಅದನ್ನ. ಏನ ಎತ್ತಿ ಬಿಡಂಗಿಲ್ಲಕ್ಕಿ ಅದನ್ನ. ಇಲ್ಲೇ ಇಟ್ಕೊಂತಾಳ ಅಂತ ನೋಡಕ್ಕಿ ಅದನ್ನ.
ಅಲ್ಲ, ನೀ ಯಾರು ಮಾಡ್ಕೊತೀವ?
ನಂಗ್ ಗೊತ್ತಿಲ್ಲ.
ಏನ್ ಹುಲಿಯ ಮಾಡ್ಕೊತೀಯ, ಚೆನ್ನ ಮಾಡ್ಕೊತೀಯ?
ಇಲ್ಲ, ನಾ ಯಾರನ್ನೂ.
ಮೂರ್ ಮಂದಾಗ ಯಾರನ್ನ?
ಇಲ್ಲ, ಯಾರನ್ನೂ ಇಲ್ಲ.
ಮಾಡ್ಕೊತಾರ.
ತೈ ತೈಲಿದನು ಅಲ್ಲ, ಹೋಗೈತ.
ಹೌದಾ? ನಮ್ಮ ಅಣ್ಣ ಮಾಡ್ಕೊತೀಯ?
ಇಲ್ಲವ, ಹೋಗ. ಇದು ಊರಿಗೆ ಬಂದು ಹಿಂಗ ನೋಡವ ಮಮ್ಮಿ. ಯಾರು ನೋಡ್ತಿ, ಯಾರು ನೋಡ್ತೀನಿ ನೋಡಿ.
ಅದ್ ತೋರಿಸ್ತೀರ?
ಮತ್ತ ಹಂಗ ಕ್ವಶನ್ ಕೇಳ್ತಾರವ, ಆ? ಹುಡುಗಾಟ ಮಾಡ್ತಾರ.
ಅದ್ ತೋರಿಸ್ಬೇಕಲ್ಲ.
11 ವರ್ಷ ಅದ.
ಉಡ್ದಟ್ಟಿ ಯಾವ ಮಾಡಿದ್ರಿ ನಿಮ್ಮ ಮಮ್ಮಿ ಅವ್ರು?
ಉಡ್ದಟ್ಟಿ ಮಾಡಿದ್ರಲ್ಲ, ಯಾಕ ಮಣ್ಣು ಮಾಡಿದ್ರಲ್ಲ ಈಗ ಉಡ್ದಟ್ಟಿ. ಉಡ್ದಟ್ಟಿ ಮಾಡಿ ಮುಗಿಸಿ ಮತ್ತ 6 ತಿಂಗಳ ಆತ.
ಈ ಬಾಯ್ ಪಾರು ಇಲ್ಲಿ.
ಯಾಕ?
ಏನ್ ಮ್ಯಾಲೆ ಐತಿ, ಬಿಳೆ ಕೂದಲು.
ಬೀಳಕಲ್ಲ ಮತ್ತೆ ಹರಿಬೇಡವ, ಸರಿ ಮತ್ತೆ ಹೆಚ್ಚಕ್ಕವು.
ಯಾಕ?
ಕರೆನ, ಹರಿದಷ್ಟು ಹೆಚ್ಚಕ್ಕವು. ಇಲ್ಲಿ ಬರ್ತಾಳ ನೋಡಿ, ಈಕಿ ಬರ್ತಾಳೆ, ಈಕಿ ಕಡವಾರಕ್ಕ ಈ ಮೇಡಮ್.
ಹ್ಮ್, ಇಲ್ಲೇ ಇದ್ದೆ ಅಂತಲ್ಲ ಮತ್ತ ಗಡಿವಾರ ಚಾಲು ಮಾಡ್ದ. ಹಾ? ಹೌದು, ನಾ ಬಂದಾಗ ಅಷ್ಟ ಬಂದಿ ನೀನು. ಲಾಸ್ಟ್ ಟೈಮ್ ಬಂದಿಯಲ್ಲ, ನನಗೆ ಹೇಳಾರ್ದ ಬಂದಿ ಯುಗಾದಿ. ನನ್ ಬಿಟ್ಟು ಮಾಡಿ ಇಲ್ಲಿ ಬಂದು ಯುಗಾದಿ. ಅಲೆ ನನ್ ಬಿಟ್ಟು ಯುಗಾದಿ ಮಾಡಿಯಲ್ಲ ನೀನು ಇಲ್ಲಿ ಬಂದು. ನಮ್ಮ ಅಕ್ಕ ಬಂದಿಲ್ಲ ಅಂತಂದ್ ಬಿಟ್ಟಿನ, ನನಗೆ ಹೇಳೇ ಇಲ್ಲಲ್ಲ ನೋಡ್ರಿ. ಬಟ್ಟೆ ತೊಳ್ಯಾಕತ್ತಾಳ, ಹೊತ್ಕೊಂಡ್ ಅಡ್ಡಾಡಕತ್ತಾಳ ಅದು ಏನು ಹೋಗ್ಬೇಕಿ ಏನೈತ ಅದೇನು ಗೊಂಬೆಗೆ ತಂದ್ರೆ.
ಊಟ ಬೇಕಾ?
ಊಟ ಇನ್ನ ಇಲ್ಲ, ನಿಂದ?
ನಂದಾತ್ ನೋಡು.
ಏನೇನು ಊಟ ಮಾಡಿದಿ?
ಮೊಸರು, ಅನ್ನ, ಖಾರ.
ಮೊಸರು, ಅನ್ನ, ಖಾರ. ನೋಡಿ ಫ್ರೆಂಡ್ಸ್, ಈಗ ಅರ್ಬಿ ಹರ್ವಾಕಂತೀನಿ. ಅರ್ಬಿ ಎಲ್ಲ ತೊಳೆದಾಯ್ತು. ಸಿಕ್ಕಾಪಟ್ಟೆ ಬಿಸಿಲೈತಿ, ಕಾಲು ಸುಡಾಕಂತವು, ನಿಂದ್ರಕ್ಕಾಗವಲ್ಲ ನನಗೆ. ಓಕೆ ಫ್ರೆಂಡ್ಸ್, ಅರ್ಬಿ ಎಲ್ಲ ತೊಳೆದಾಗಿಂದ ನಾನು ಊಟ ಮಾಡಿದೆ. ತಂಗಿ ಈಗ ಊಟ ಮಾಡಕತ್ತಾಳ. ಏನಾದರೂ ಸ್ಪೆಷಲ್ ತಿನ್ನೋನು ಅಂತೇಳಿ ಅನ್ನಿಸ್ತು. ಹಸೆಕಾಯಿ ಹಿಂಡಿ ಇತ್ತು, ರೊಟ್ಟಿ ಹಸೆಕಾಯಿ ಹಿಂಡಿ ತಿಂದೆ ನೋಡ್ರಿ, ಮಸ್ತಾಗಿತ್ತು. ಬಂದ್ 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 ನೀವು ಹೊತ್ತು ಮಾಡಿದ್ರು, ನೀವು ಜಲ್ದಿ ಬಂದಿದ್ರು.
ನೀನು 3 ಗಂಟೆಗೆ ಬಂದ.
ಅನ್ನಕ್ಕಿರ್ಬೇಕು ಬಂದು.
ಯಾವ ನೀನು 3 ಗಂಟೆಗೆ ಬಂದಾರನ? 2ಕ್ಕೆ ಬಂದಾರ ಯಾವ?
ಮಜ್ಜಿಗೆ ಎಲ್ಲ ಚಲೋ ಕುಡಿಯಂಗಾಗಿತ್ತು ಮಜ್ಜಿಗೆ. ಬಂದ್ರ ಮೇಡಮ್ ಫುಲ್ ದನದಾರ ಈಗ. ಇವತ್ತು ಹೊತ್ತು ಮಾಡಿದ್ರು.
ಮಂದೆ ಐತಿ ಊಟ, ಚಾ, ನಾಸ್ತಾ. ಹ್ಞೂ, ನಾಸ್ತಾ. ಹ್ಞೂ, ಮಾವ ಎಲ್ಲ.
ಮಾವು ನೆನ್ಪಿಟ್ಟಿ.
ಹ್ಞೂ.
ಇವತ್ತು ಹೊತ್ತು ಮಾಡಿದ್ರಲ್ವೇ ಇವತ್ತು? ನೀನು 6 ಗಂಟೆಕನ.